Agni, forever on fire.
Mangaluru Kotekar ಬ್ಯಾಂಕ್ನಲ್ಲಿ ದರೋಡೆ ಪ್ರಕರಣ. ಕೇರಳ, ತಮಿಳುನಾಡು, ಮುಂಬೈ ಗೋಲ್ಡ್ ಬ್ಲ್ಯಾಕ್ ಮಾರ್ಕೆಟ್ನತ್ತ ಇದೀಗ ಖಾಕಿ ಚಿತ್ತ ನೆಟ್ಟಿದೆ. ಅಷ್ಟ ದಿಕ್ಕುಗಳಲ್ಲೂ ಕೂಡ ಕಳ್ಳರನ್ನ ಲಾಕ್ ಮಾಡೋದಕ್ಕೆ ರಣವ್ಯೂಹವನ್ನ ಇದೀಗ ರೆಡಿ ಮಾಡಿಕೊಂಡಿದ್ದಾರೆ. ಗೋಲ್ಡ್ ಬ್ಲಾಕ್ ಮಾರ್ಕೆಟ್ಗಳ ಮೇಲೆ 3 ತಂಡಗಳ ನಿಗಾ ಇಡಲಾಗಿದೆ. ದಕ್ಷಿಣ ಭಾರತದ ಎಲ್ಲಾ ಗೋಲ್ಡ್ ಬ್ಲ್ಯಾಕ್ ಮಾರ್ಕೆಟ್ ಮೇಲೆ ಪೊಲೀಸರು ಕಣ್ಣಿಟ್ಟಿದ್ದಾರೆ. ಕದ್ದ ಚಿನ್ನವನ್ನ ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಮಾರಾಟ ಮಾಡುವಂತ ಶಂಕೆ ಇದೆ. ಕೇರಳ, ತಮಿಳುನಾಡು, ಮುಂಬೈ ಪೊಲೀಸರ ಸಹಾಯ ಪಡೆದು ತೀವ್ರಗೊಂಡಂತ ತನಿಖೆ. ಸೊ ಎಲ್ಲಿಗೆ ಹೋದ್ರು, ಎಲ್ಲಿಗೆ ತೆಗೆದುಕೊಂಡು ಹೋದ್ರು ಎಲ್ಲ ಅನುಮಾನ ಇದೆ. ಸದ್ಯಕ್ಕೆ ಈಗ ಪೊಲೀಸರಿಗಿರುವಂಥ ಅನುಮಾನ ಕೇರಳ, ತಮಿಳುನಾಡು ಮತ್ತು ಮುಂಬೈ ಈ ಭಾಗಗಳಲ್ಲಿ ಹೆಚ್ಚಿನ ರೀತಿಯಾಗಿ ಅಲರ್ಟ್ ಆಗಿದ್ದಾರೆ. ಸೊ ಇಲ್ಲಿ ದರೋಡೆ ಮಾಡಿ ತೆಗೆದುಕೊಂಡು ಹೋದ್ರಲ್ಲ ಚಿನ್ನ, ಇದನ್ನೆಲ್ಲ ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಮಾರಾಟ ಮಾಡಬಹುದಾದ ಸಾಧ್ಯತೆಗಳು. ಆ ಕಾರಣಕ್ಕಾಗಿ ಅಲ್ಲಿನ ಬಗ್ಗೆ ಹೆಚ್ಚಿನ ನಿಗಾ ಇಡಲಾಗಿದೆ. ಜೊತೆಗೆ ತನಿಖೆಯನ್ನು ಕೂಡ ತೀವ್ರಗೊಳಿಸಲಾಗಿದೆ. ಇಲ್ಲಿವರೆಗೂ ಏನೇನು ಮಾಹಿತಿಗಳು ಸಿಕ್ಕಿದೆ, ಯಾವೆಲ್ಲ ರೀತಿಯಾದಂಥ ಸಾಕ್ಷಿಗಳು ಸಿಕ್ಕಿದೆ, ಏನು ಸುಳಿವು ಸಿಕ್ಕಿದೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಆಗಲೇ ನೋಡ್ತಾ ಇದ್ವಿ, ರಸ್ತೆ ಮಾರ್ಗದಲ್ಲಿ ಹೋಗಿರೋದಕ್ಕಿಂತ ಜಲಮಾರ್ಗವನ್ನು ಬಳಕೆ ಮಾಡ್ಕೊಂಡಿರಬಹುದು ಅನ್ನೋದೊಂದು ಆತಂಕ ಇತ್ತು ಮತ್ತು ಪ್ರಶ್ನೆಯೂ ಕೂಡ ಇತ್ತು. ಪ್ರಮುಖವಾಗಿ ಕೇರಳ, ತಮಿಳುನಾಡು ಇಲ್ಲ ಮುಂಬೈ, ಸೊ ಈ ಮೂರೂ ಭಾಗಗಳಲ್ಲಿ ಇರಬಹುದು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಆ ಮೂರೂ ಭಾಗಗಳಲ್ಲೂ ಕೂಡ ಪೊಲೀಸರು ಅಲರ್ಟ್ ಆಗಿದ್ದಾರೆ. ನಮ್ಮ ಕರ್ನಾಟಕ ಪೊಲೀಸರು ಆ ಮೂರು ಊರಿನ ಪೊಲೀಸರ ಜೊತೆಗೆ ಕಾರ್ಯಾಚರಣೆಗೆ ಮುಂದಾಗ್ತಾ ಇರುವಂಥದ್ದು. ಗೋಲ್ಡ್ ಬ್ಲ್ಯಾಕ್ ಮಾರ್ಕೆಟ್ಗಳ ಮೇಲೆ ಈಗ ಹೆಚ್ಚಿನ ನಿಗಾ ಇಡಲಾಗಿದೆ. ಸೊ ಈ ಬಗ್ಗೆ ಏನಾದರೂ ಮಾಹಿತಿ ಸಿಗಬಹುದಾ? ದರೋಡೆಕೋರರು ಯಾರು, ಅವ್ರ ಹಿನ್ನೆಲೆ ಏನು, ಪ್ರೊಫೆಷನಲ್ ದರೋಡೆಕೋರರು ಅನ್ನೋದು ಗೊತ್ತಾಗ್ತಾ ಇತ್ತು. ಪಕ್ಕಾ ಪ್ಲ್ಯಾನ್ ಮಾಡಿ ಹೇಗೆ ಕದಿಬೇಕು ಅದೇ ಥರ ಕದ್ದಿರೋದ್ರಿಂದ ಸಹಜವಾಗಿ ಅನುಮಾನ, ಇವರು ಪ್ರೊಫೆಷನಲ್ಸ್ ಇರಬಹುದು, ಈ ಹಿಂದೆ ಕೂಡ ಈ ಥರ ದರೋಡೆಗಳಲ್ಲಿ ಭಾಗಿಯಾಗಿರಬಹುದು, ಆ ಕಾರಣಕ್ಕಾಗಿ ಇಷ್ಟು ಸಲೀಸಾಗಿ ಇಷ್ಟು ಆರಾಮಾಗಿ ಪ್ಲ್ಯಾನ್ ಮಾಡಿಯೇ ಎಲ್ಲ ಕದ್ದಿದ್ದಾರೆ ಅಂತ. ಈ ನಿಟ್ಟಿನಲ್ಲಿ ಪೊಲೀಸರು ಇದೀಗ ತನಿಖೆಯನ್ನು ಚುರುಕುಪಡಿಸಿದ್ದಾರೆ. ಬೇರೆ ಊರುಗಳಿಗೆ ಹೋಗಿ ರೀಚ್ ಆಗಿರುವಂಥ ಸಾಧ್ಯತೆ ಇರತ್ತೆ. ಹಾಗಾಗಿ ಅಲ್ಲಿಯೂ ಕೂಡ ಹೆಚ್ಚಿನ ರೀತಿಯಾದಂಥ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಒಂದು ಕಣ್ಣಿಟ್ಟಿದ್ದಾರೆ ಪೊಲೀಸರು. ಅಷ್ಟ ದಿಕ್ಕುಗಳಲ್ಲೂ ಕೂಡ ಕಳ್ಳರನ್ನ ಲಾಕ್ ಮಾಡಲೇಬೇಕು ಅಂತ ಸಂಬಂಧಪಟ್ಟಂತಹ ಊರುಗಳಿಗೆ, ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗಳಿಗೆ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಒಂದು ಚಿಕ್ಕ ಸುಳಿವು ಸಿಕ್ಕಿದ್ರೂ ಕೂಡ ನಮ್ಮ ಗಮನಕ್ಕೆ ತರಬೇಕು ಅಂತ ಎಲ್ಲ ಗೋಲ್ಡ್ ಮಾರ್ಕೆಟ್ಗಳ ಮೇಲೂ ಕೂಡ ಇದೀಗ ಕಣ್ಣು ಇಡಲಾಗಿದೆ. ಕದ್ದ ಚಿನ್ನವನ್ನು ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಮಾರೋದು ಜಾಸ್ತಿ. ಸೊ ಇದು ಬೇರೆ ಚಿನ್ನದ ಪ್ರಮಾಣ ಹೆಚ್ಚಾಗಿರೋದ್ರಿಂದ ತೆಗೆದುಕೊಂಡು ಹೋಗುವಂಥ ಸಾಧ್ಯತೆಗಳು ಕೂಡ ಇರೋದ್ರಿಂದ ಪೊಲೀಸರು ಇದೀಗ ಅಲರ್ಟ್ ಆಗಿದ್ದಾರೆ.
ನೋಡಿ, mangaluru ದರೋಡೆಕೋರರ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಮೊದಲಿಗೆ ಪ್ಲಾನ್ ಹೆಂಗ್ ಮಾಡ್ಕೊಂಡ್ರು ಅನ್ನೋದ್ರ ಬಗ್ಗೆ ಸಾಕಷ್ಟು ರೀತಿಯಾದಂಥ ಆಶ್ಚರ್ಯ ಇತ್ತು. ಯಾರು ಇಲ್ಲದ ಸಂದರ್ಭದಲ್ಲಿ ಗೋಲ್ಡನ್ ಟೈಮ್ನನ್ನ ಬಳಕೆ ಮಾಡಿಕೊಂಡು ಏನೇನು ಬೇಕೋ ಅದನ್ನೆಲ್ಲ ಕದ್ದು ಎಸ್ಕೇಪ್ ಆಗಿದ್ದು. ಸೆಕೆಂಡ್, ಎಲ್ಲಿಗೆ ಹೋದ್ರು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ CCTVಗಳಲ್ಲಿ ಈ ರೋಡಲ್ಲೇ ಹೋಗಿದ್ದಾಗಿದ್ರೆ ಟೋಲ್ಗಳಲ್ಲೆಲ್ಲ ರೆಕಾರ್ಡ್ ಆಗ್ತಾ ಇತ್ತು. ಬಟ್ ಇಲ್ಲ ಅಷ್ಟ್ರ ಮಟ್ಟಿಗೆ ರೆಕಾರ್ಡೂ ಆಗಿಲ್ಲ. ಮತ್ತೊಂದು, ಅವ್ರು ಬಳಕೆ ಮಾಡಿದ್ದಾರೆ ಅನ್ನುವಂಥ ಕಾರ್ ಕೂಡ ಸಿಕ್ಕಿದೆ, ಆದರೆ ಆ ಕಾರಲ್ಲಿ ಏನೂ ಸಿಕ್ಕಿಲ್ಲ. ಹಾಗಾಗಿ ಸಹಜವಾಗಿ ಬೇರೆ ಬೇರೆ ರೀತಿಯಾದಂಥ ಅನುಮಾನಗಳು ಕೂಡ ಈ ಪ್ರಕರಣದಲ್ಲಿ ಇದೆ.